You're not looking at me, boy.
Hi friends, ನಮಸ್ಕಾರ ಎಲ್ರಿಗೂ. ಇವತ್ತಿನ ವಿಡಿಯೋದಲ್ಲಿ ಅಕ್ಕಿ ರೊಟ್ಟಿ ಮತ್ತು ಟೊಮ್ಯಾಟೊ ಚಟ್ನಿ ಹೆಂಗೆ ಮಾಡೋದಂತೇಳಿ ತೋರಿಸ್ಕೊಡತ್ತೀನಿ. ಬರ್ರಿ ವಿಡಿಯೋನ ಸ್ಟಾರ್ಟ್ ಮಾಡೋಣಂತ. ವಿಡಿಯೋನ ಶುರು ಮಾಡೋಕ್ಕೂ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ಎಲ್ಲ ಎಂಡ್ವರೆಗೂ ನೋಡಿರಿ. ವೀಡಿಯೋಸ್ ಎಲ್ಲ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಹಂಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇವತ್ತು ಬೆಳಿಗ್ಗೆ ನಾಷ್ಟಕ್ಕೆ ನಾನು ಅಕ್ಕಿ ರೊಟ್ಟಿ ಮತ್ತು ಟೊಮೆಟೊ ಚಟ್ನಿ ಮಾಡಿದ್ನಿ. ಹಾಗಾಗಿ ವಿಡಿಯೋದಲ್ಲಿ ಶೇರ್ ಮಾಡಿರತ್ತಂತೇಳಿ ಇವಾಗ ಬರೀ ರೆಸಿಪಿ ಅಷ್ಟೇ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡಕತ್ತೀನಿ. ಅಕ್ಕಿ ರೊಟ್ಟಿ ಮತ್ತು ಟೊಮೆಟೊ ಚಟ್ನಿ ಟೇಸ್ಟ್ ಅಂತೂ ಅಗದಿ ಮಸ್ತಿತ್ತು. ಬರ್ರಿ ಇವಾಗ ಹೆಂಗೆ ಮಾಡೋದಂತೇಳಿ ನೋಡ್ಕೊಂಡು ಬರೋಣಂತ. ಫಸ್ಟ್ ನಾನು ಟೊಮೆಟೊ ಚಟ್ನಿ ಮಾಡತ್ತೇನೆ ನೋಡ್ರಿ. ಅದಕ್ಕೆ ಬಾಳ್ಗಿಗೆ ಒಂದೆರಡು ಚಮಚದಷ್ಟು ಎಣ್ಣೆ ಹಾಕ್ಕೊಂಡೇನಿ. ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ 1 ಚಮಚದಷ್ಟು ಕಡಲೆಬೇಳೆ, 1 ಚಮಚದಷ್ಟು ಉದ್ದಿನಬೇಳೆ, 2 ಚಮಚದಷ್ಟು ಕಡಲೆ ಬೀಜನ ಹಾಕ್ಕೊಂಡಿದ್ದೇನೆ ನೋಡ್ರಿ. ಹಾಕಿ ಇದನ್ನು ಒಂದೆರಡು ನಿಮಿಷ ನಾವು ಫ್ರೈ ಮಾಡ್ಕೋಬೇಕು. ಫ್ರೈ ಆದಮೇಲೆ ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೇನೆ. ಆಮೇಲೆ ಒಂದು ಬ್ಯಾಡಗಿ ಮೆಣಸಿನ್ಕಾಯಿ, 3 ಗುಂಟೂರು ಮೆಣಸಿನ್ಕಾಯಿ ಹಾಕಿ ಫ್ರೈ ಮಾಡಿಕೊಂಡು ಸ್ವಲ್ಪ ಈರುಳ್ಳಿ ಹಾಕೋತೇನೆ. ಒಂದು ತೊಗೊಂಡಿನಿ ನೋಡ್ರಿ ನಾನು, ಮೀಡಿಯಮ್ ಸೈಜ್ ಒಂದು ಈರುಳ್ಳಿ. ಆಮೇಲೆ ಸಣ್ಣ ಸಣ್ಣ 2 ಟೊಮೆಟೊ ತೊಗೊಂಡಿದ್ನಿ, ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಕರಿಬೇವು, ಒಂಚೂರು ಹುಣಸೆ ಹಣ್ಣು, ಕೊತ್ತಂಬರಿ ಸೊಪ್ಪು, ಪುದೀನ ಇದ್ದರೆ ಪುದೀನ ಹಾಕೋರಿ. ನನ್ನ ಹತ್ರ ಪುದೀನ ಇರಲಿಲ್ಲ, ಹಾಗಾಗಿ ಹಾಕ್ಕೊಂಡಿಲ್ಲ. ಎಲ್ಲನೂ ಹಾಕಿ ನಾವು ಇದನ್ನು ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಮತ್ತು ಟೊಮೆಟೊ ಎರಡೂ ಸಾಫ್ಟ್ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೋಬೇಕು. ಲಾಸ್ಟಿಗೆ 1 ಚಮಚದಷ್ಟು ಜೀರಿಗೆ, ಆಮೇಲೆ ಒಂದು ಅರ್ಧ ಚಮಚದಷ್ಟು ಮೆಣಸು ಹಾಕ್ಕೊಂಡು ಇದನ್ನು ಅಷ್ಟೇ ಫ್ರೈ ಮಾಡ್ಕೋಬೇಕು. ಲಾಸ್ಟಿಗೆ ಇವಾಗ ನಾನು ಕಲ್ಲುಪ್ಪನ್ನ ಸೇರಿಸ್ಕೊಳಕತ್ತೀನಿ. ನೀವು ಪುಡಿ ಉಪ್ಪು ಇದ್ದರೆ ಪುಡಿ ಉಪ್ಪು ಹಾಕೋಬೋದು. ರುಚಿಗೆ ಎಷ್ಟು ಬೇಕಲ್ಲ ಅಷ್ಟು ನೋಡಿಕೊಂಡು ಕಲ್ಲುಪ್ಪನ್ನ ಹಾಕಿ ಮತ್ತೊಂದು ಸಾರಿ ಮಿಕ್ಸ್ ಮಾಡಿಕೊಂಡು ನಾನು ಇದನ್ನು ಕಂಪ್ಲೀಟಾಗಿ ತಣ್ಣಗಾಕ ಬಿಡಾಕತ್ತೀನಿ. ಇದು ಪೂರ್ತಿ ತಣ್ಣಗಾದ್ಮೇಲೆ ಇದನ್ನು ನಾನು ಒಂದು ಮಿಕ್ಸಿ ಜಾರ್ಗೆ ಸೇರಿಸ್ಕೊಳತ್ತೇನೆ ನೋಡಿರಿ. ಬಿಸಿ ಇದ್ದಾಗ ನಾವು ಮಿಕ್ಸಿಗೆ ಹಾಕ್ಕೊಂಡಿವಿ ಅಂತಂದ್ರೆ ಮಿಕ್ಸಿ ಕೆಡೋ ಚಾನ್ಸಸ್ ಇರ್ತೈತಿ. ಹಾಗಾಗಿ ಪೂರ್ತಿ ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕಿ ಒಂಚೂರ ಇದಕ್ಕೆ ನೀರನ್ನ ಸೇರಿಸ್ಕೊಂಡು ಇವಾಗ ನಾನು ಇದನ್ನು ನೈಸಾಗ ಪೇಸ್ಟ್ ಮಾಡ್ಕೊಳ್ತೀನಿ ನೋಡಿರಿ. ರೆಡಿ ಆಗೈತಿ ಇವಾಗ. ಇವಾಗ ಇದಕ್ಕೆ ನಾವು ಒಗ್ಗರಣೆ ಹಾಕಬೇಕು. ನಾನು ಮಿಕ್ಸಿ ಜಾರಲ್ಲಿ ಇರೋದನ್ನೆಲ್ಲ ಈ ರೀತಿ ಒಂದು ಬೌಲಿಗೆ ತೆಗೆದಿಟ್ಕೊಂಡಿದ್ದೀನಿ. ಒಂದು ಸಣ್ಣ ತಡ್ಕ ಪ್ಯಾನಿಗೆ 1 ಚಮಚದಷ್ಟು ಎಣ್ಣೆ ಹಾಕಿದ್ದೀನಿ. ಅದಕ್ಕೆ ಸ್ವಲ್ಪ ಸಾಸಿವೆ, ಜೀರಿಗೆ, ಕರಿಬೇವು ಹಿಂಗೆ ಹಾಕೋಬೇಕು. ನಿಮ್ಗೆ ಬೇಕಂದ್ರೆ ನೀವು ಒಣ ಮೆಣಸಿನ್ಕಾಯಿ ಹಾಕೋಬೋದು, ಆಮೇಲೆ ಕಡಲೆಬೇಳೆ ಉದ್ದಿನಬೇಳೆನೂ ಹಾಕೋಬೋದು ಒಗ್ಗರಣೆಗೆ. ಆದರೆ ನಾನು ಆಲ್ರೆಡಿ ರುಬ್ಬಕ್ಕೆಲ್ಲ ಹಾಕಿದ್ನೆಲ್ಲ, ಹಾಗಾಗಿ ಇವಾಗ ಹಾಕಕತ್ತಿಲ್ಲ. ಸಾಸಿವೆ, ಜೀರಿಗೆ, ಹಿಂಗು, ಕರಿಬೇವು ಅಷ್ಟು ಹಾಕಿ ಒಗ್ಗರಣೆ ಕೊಟ್ಕೊಂಡಿದ್ದೇನೆ ನೋಡಿರಿ. ಹಾಕಿ ಇವಾಗ ನಾವೇನು ಚಟ್ನಿ ರೆಡಿ ಮಾಡಿ ಇಟ್ಕೊಂಡಿದ್ದೀವಲ್ಲ, ಅದಕ್ಕೆ ಒಗ್ಗರಣೆ ಹಾಕಿ ಮಿಕ್ಸ್ ಮಾಡಿದ್ದೀವಿ ಅಂತಂದ್ರೆ ಟೊಮೆಟೊ ಚಟ್ನಿ ರೆಡಿ ಆಯಿತು. ಇದನ್ನು ನಾವು ಚಪಾತಿ, ಅಕ್ಕಿ ರೊಟ್ಟಿ, ಆಮೇಲೆ ಜೋಳದ ರೊಟ್ಟಿ, ರೈಸು ಎಲ್ಲದರ ಜೋಡಿನೂ ತಿನ್ಬೋದು, ದೋಸೆ, ಇಡ್ಲಿ. ಈ ಟೊಮೆಟೊ ಚಟ್ನಿ ಮಾತ್ರ ಅಗ್ದಿ ಮಸ್ತ್ ಇರ್ತೈತೆ ನೋಡ್ರಿ ಟೇಸ್ಟ್. ಟೊಮೆಟೊ ಚಟ್ನಿ ರೆಡಿ ಆಯಿತು. ಇವಾಗ ಅಕ್ಕಿ ರೊಟ್ಟಿನ ಮಾಡ್ಕೋಬೇಕು. ಅಕ್ಕಿ ರೊಟ್ಟಿ ಮಾಡೋಕೆ ನಾನೆಲ್ಲ ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಮಿಕ್ಸಿಂಗ್ ಬೌಲ್ಗೆ ಇವಾಗ ನಾನು ಅಕ್ಕಿ ಹಿಟ್ಟನ್ನು ಜರಡಿ ಇಟ್ಕೊಳತ್ತೇನೆ ನೋಡ್ರಿ.
ಒಂದು 2ರಿಂದ 2.5 ಕಪ್ಪಷ್ಟು ನಾನು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ, ಅಂದ್ರೆ ದೊಡ್ಡ ಬೌಲಲ್ಲೇ ತೊಗೊಂಡಿದ್ದೀನಿ. ಇವಾಗ ಅದಕ್ಕೆ ಪುಡಿ ಉಪ್ಪು ಹಾಕ್ಕೊಳತ್ತೇನೆ ನೋಡಿರಿ. ಪುಡಿ ಉಪ್ಪು ಹಾಕಿ ಸಣ್ಣಗೆ ಹೆಚ್ಚಿರುವಂಥ ಸಬ್ಸಿಗೆ ಸೊಪ್ಪು, ಆಮೇಲೆ ಕ್ಯಾರೆಟು ಒಂದು ಅರ್ಧ ಕ್ಯಾರೆಟು ತುರಿದಿಟ್ಕೊಂಡಿದ್ನಿ. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸಣ್ಣಗೆ ಹೆಚ್ಚಿರುವಂಥ ಈರುಳ್ಳಿ ಹಾಕ್ಕೊಳಕತ್ತೀನಿ. ಇಷ್ಟು ಹಾಕಿ ಇದನ್ನು ನಾವು ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಬೇಕನ್ನೋರು ಹಸಿಮೆಣ್ಸಿನ್ಕಾಯಿ ಪೇಸ್ಟನ್ನು ಹಾಕೋಬೋದು. ಆದ್ರೆ ನಮ್ಮ ಮನೆಗೆ ಜಾಸ್ತಿ ಖಾರ ತಿನ್ನಂಗಿಲ್ಲ, ಹಾಗಾಗಿ ನಾನು ಪೇಸ್ಟನ್ನು ಸ್ಕಿಪ್ ಮಾಡಿದ್ದೀನಿ. ಒಂದು ಸರಿ ಎಲ್ಲ ತರಕಾರಿ ಆ್ಯಡ್ ಮಾಡ್ಕೊಂಡಾದ್ಮೇಲೆ ನಾವು ಹಂಗೆ ಡ್ರೈಯಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಇವಾಗ ನಾನು ಇದಕ್ಕೆ ಬಿಸಿ ಬಿಸಿಯಾಗಿರೋ ನೀರು ಹಾಕ್ಕೊಳತ್ತೇನೆ ನೋಡಿರಿ. ನೀರನ್ನು ಕಾಯಿಸ್ಕೊಂಡಿದ್ನಿ. ಬಿಸಿ ನೀರು ಹಾಕಿ ನಾನು ಕಲಿಸ್ಕೊಳಕತ್ತೀನಿ. ಬಿಸಿ ನೀರು ಹಾಕಿ ನಾವು ಈ ರೀತಿ ಕಲಿಸ್ಕೊಳ್ಳೋದ್ರಿಂದ ರೊಟ್ಟಿ ಸಾಫ್ಟ್ ಆಗ್ತಾವೆ ಮತ್ತು ಹರಿಯೋದಿಲ್ಲ. ಹಾಗಾಗಿ ಬಿಸಿ ನೀರು ಹಾಕ್ಕೊಂಡಿದ್ದೀನಿ. ಬಿಸಿನೀರು ಹಾಕಿ ನಾವು ಈ ರೀತಿ ಫಸ್ಟಾಗ ಮಿಕ್ಸ್ ಮಾಡ್ಕೋಬೇಕು. ನೀಟಾಗ ಎಲ್ಲ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನಾವು ತಣ್ಣೀರನ್ನ ಹಾಕಿ ನಾದ್ಕೋಬೇಕು. ಸ್ವಲ್ಪ ಸ್ವಲ್ಪನ ನೀರು ಹಾಕಿ ನಾನು ಇದನ್ನು ಕಲಿಸ್ಕೊಳಕತ್ತೀನಿ ನೋಡಿರಿ. ಅಗದಿ ಗಟ್ಟನು ಕಲಿಸ್ಕೋಬಾರ್ದು ಮತ್ತು ಅಗದಿ ತೆಳುವಾಗನು ಕಲಿಸ್ಕೋಬಾರ್ದು, ಮೀಡಿಯಮ್ಮಾಗಿ ಕಲಿಸ್ಕೋಬೇಕು ನೋಡಿರಿ. ಈ ರೀತಿ ನಾನು ಕಲಸಿ ಹಿಟ್ಟನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ನೆನೆಸೋ ಅವಶ್ಯಕತೆ ಇರೋದಿಲ್ಲ, ಇಮಿಡಿಯೇಟಾಗಿ ನಾವು ಕಲಸಿ ಅಕ್ಕಿ ರೊಟ್ಟಿನ ಮಾಡ್ಕೋಬೋದು. ಈ ಥರ ನಾನು ಸಿಲಿಕಾನ್ ಶೀಟನ್ನು ತೊಗೊಂಡಿದ್ದೇನೆ ನೋಡಿರಿ. ನಿಮ್ಮ ಹತ್ರ ಸಿಲಿಕಾನ್ ಶೀಟ್ ಇಲ್ಲ ಅಂತಂದ್ರೆ ಎಣ್ಣೆ ಕವರ್ ಬರ್ತದಲ್ಲ, ಅದ್ರ ಮೇಲೂ ತಟ್ಕೋಬೋದು. ಮತ್ತು ಬಟರ್ ಪೇಪರ್ ಇದ್ದರೆ ಅದ್ರ ಮೇಲೂ ನೀವು ತಟ್ಕೋಬೋದು. ಏನೂ ಇಲ್ಲಪ್ಪ ಅಂತಂದ್ರೆ ಒಂದು ಕಾಟನ್ ಬಟ್ಟೆ ಇತ್ತಂದ್ರೆ ಅದ್ರ ಮೇಲೂ ನೀವು ಅಕ್ಕಿ ರೊಟ್ಟಿನ ಮಾಡ್ಕೋಬೋದು ನೋಡಿರಿ. ಸಿಲಿಕಾನ್ ಶೀಟಿಗೆ ಒಂಚೂರು ಎಣ್ಣೆ ಹಚ್ಕೊಂಡಿದ್ದೇನೆ ಮೊದಲ. ಎಣ್ಣೆ ಹಚ್ಚಿ ಈ ರೀತಿ ಹಿಟ್ಟನ್ನು ತೊಗೊಂಡು ಫಸ್ಟ್ ಒಂದು ಸರಿ ನಾನು ನಾದ್ಕೊಂಡಿದ್ದೇನೆ. ನಾದ್ಕೊಂಡು ಒಂದು ಅರ್ಧದಷ್ಟು ನಾನು ಕೈಲೇ ತಟ್ಕೊಳಕತ್ತೀನಿ. ಕೈಲೇ ತಟ್ಟಿ ಆಮೇಲೆ ಮೇಲ್ಗಡೆ ಒಂದು ಪೇಪರ್ ಇಟ್ಟು ನಾನು ಲಟ್ಟಿಸ್ಕೊತೀನಿ. ಆವಾಗ ಇನ್ನೂ ತೆಳುವಾಗಿ ಆಗ್ತದೆ ನೋಡ್ರಿ. ಇದು ನಾವು ಬಿಸಿನೀರು ಹಾಕಿ ಕಲಿಸ್ಕೊಂಡಿರೋದ್ರಿಂದ ಇದು ಹರಿಯಂಗಿಲ್ಲ. ನಮ್ಗೆ ಎಷ್ಟು ತೆಳುವು ಬೇಕಲ್ಲ ಅಷ್ಟು ತೆಳುವಾಗಿ ನಾವು ಅಕ್ಕಿ ರೊಟ್ಟಿನ ಮಾಡ್ಕೋಬೋದು. ದಪ್ಪಗ ಇದ್ದು ಅಂತಂದ್ರೆ ಅಷ್ಟೊಂದು ಟೇಸ್ಟ್ ಅನ್ಸಂಗಿಲ್ಲ ತಿನ್ನೋಕೆ. ಹಾಗಾಗಿ ತೆಳುವಾಗಿನ ಅಕ್ಕಿ ರೊಟ್ಟಿ ಮಾಡ್ಕೊಂಡ್ರೆ ಸಾಫ್ಟಾಗ ಚಲೋ ಇರ್ತಾವೆ ನೋಡ್ರಿ. ಈಗ ಎಷ್ಟು ತೆಳುವಾಗಿ ನಾನು ಇವಾಗ ಲಟ್ಟಿಸ್ಕೊಂಡಿದ್ದೀನಿ. ನಾವು ಪೂರ್ತಿ ಕೈಯಲ್ಲೇ ತಟ್ಕೋತೇವೆ ಅಂತಂದ್ರೆ ನೀವು ಪೂರ್ತಿ ಕೈಯಲ್ಲೂ ತಟ್ಕೋಬೋದು. ಈ ರೀತಿ ಇವಾಗ ನಾನು ಅಕ್ಕಿ ರೊಟ್ಟಿನ ತಟ್ಟಿ ರೆಡಿ ಮಾಡ್ಕೊಂಡಿದ್ದೀನಿ. ತವಾನು ಕಾಯಕಿಟ್ಟೇನಿ. ತವಾಗ ಇವಾಗ ಸ್ವಲ್ಪ ಎಣ್ಣೆ ಹಚ್ಕೊಳಕತ್ತೀನಿ ನೋಡ್ರಿ. ಇದು ಸಿಲಿಕಾನ್ ಶೀಟಿಂದ ನಾವು ಈ ಥರ ಈಸಿಯಾಗಿ ತೆಕ್ಕೋಬೋದು. ತವಾಗ ಎಣ್ಣೆ ಹಚ್ಚಿ ಇವಾಗ ನಾನು ಅಕ್ಕಿ ರೊಟ್ಟಿನ ಬೇಯಿಸ್ಕೊಳ್ತೀನಿ. ದೋಸೆ ತವಾ ಮೇಲೆ ನಾನು ಬೇಯಿಸ್ಕೊಳಕತ್ತೀನಿ ನೋಡ್ರಿ. ಫಸ್ಟ ಎಣ್ಣೆ ಹಚ್ಚಿದ್ದೀನಿ, ಆಮೇಲೆ ತಟ್ಟಿರುವಂಥ ಅಕ್ಕಿ ರೊಟ್ಟಿ ಹಾಕಿ ನಾವಿದನ್ನು ಹೈ ಫ್ಲೇಮಲ್ಲೇ ಇಟ್ಕೊಂಡು ಎರಡೂ ಸೈಡ ಬೇಯಿಸ್ಕೋಬೇಕು. ಲೋ ಫ್ಲೇಮಲ್ಲಿ ಆಮೇಲೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸಾಕತ್ತೀವಿ ಅಂತಂದ್ರೆ ಅಕ್ಕಿ ರೊಟ್ಟಿ ಗಟ್ಟಿಯಾಗಿ ಬಿಡ್ತಾವೆ. ಹಾಗಾಗಿ ಹೈ ಫ್ಲೇಮಲ್ಲೇ ಇಟ್ಕೊಂಡು ಎರಡೂ ಸೈಡ ನೀವು ಅದನ್ನು ಬೇಯಿಸ್ಕೊರಿ. ಆವಾಗ ಸಾಫ್ಟಾಗಿರುವಂಥ ಅಕ್ಕಿ ರೊಟ್ಟಿ ರೆಡಿಯಾಗಿಬಿಡ್ತಾವೆ. ನಾವಿದನ್ನು ಬೆಳಗಿನ ನಾಷ್ಟಕ್ಕಷ್ಟೇ ಅಲ್ದ ಮಧ್ಯಾಹ್ನಕ್ಕೂ ಮಾಡ್ಕೋಬೋದು, ಆಮೇಲೆ ರಾತ್ರಿ ಊಟಕ್ಕೂ ನಾವು ಮಾಡ್ಕೋಬೋದು. ಟೇಸ್ಟ್ ಅಂತೂ ಭಾಳ ಚಲೋ ಇರ್ತಾವೆ ನೋಡ್ರಿ.
ಫಸ್ಟ್ ಟೈಮ್ ಅಕ್ಕಿ ರೊಟ್ಟಿ ಮಾಡಕತ್ತೀವಿ ಅನ್ನೋರು ಒಂಚೂರು ಮೈದಾ ಹಿಟ್ಟನ್ನು ಆ್ಯಡ್ ಮಾಡ್ಕೊರಿ, ಆವಾಗ ಅಕ್ಕಿ ರೊಟ್ಟಿ ಹರಿಯಂಗಿಲ್ಲ. ಇಲ್ಲಪ್ಪ ನಮ್ಗೆ ಮಾಡಿ ರೂಢಿ ಐತಿ ಅಂತನ್ನೋರು ಬರೀ ಅಕ್ಕಿ ಹಿಟ್ಟಲ್ಲೇ ಮಾಡ್ಕೊರಿ, ಅವಾಗ ಸಾಫ್ಟಾಗಿ ಚಲೋ ಬರ್ತಾವೆ. ನೋಡ್ರಿ ಇವಾಗ ಅಕ್ಕಿ ರೊಟ್ಟಿ ರೆಡಿ ಅದು. ಹಂಗೆ ಟೊಮೆಟೊ ಚಟ್ನಿನೂ ರೆಡಿ ಐತಿ. ಟೇಸ್ಟ್ ಅಂತೂ ಅಗದಿ ಮಸ್ತಿತ್ತು. ನಿಮ್ಮ ಮನ್ಯಾಗ ನೀವು ಒಂದ್ಸರಿ ಟ್ರೈ ಮಾಡಿರಿ. ಇಷ್ಟ ಆದ್ರೆ ಕಮೆಂಟ್ ಮಾಡಿರಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇನ್ನೂ ಈಸಿಯಾಗಿರೋ ರೆಸಿಪೀಸ್ನ ನಾನು ಶೇರ್ ಮಾಡ್ತೀನಿ. ಹಂಗೆ ಡೈಲಿ ವ್ಲಾಗನ್ನು ಅಷ್ಟೇ ಶೇರ್ ಮಾಡ್ತಾ ಇರ್ತೀನಿ. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಮತ್ತೆ ಸಿಗ್ತೀನಿ ಮುಂದಿನ ಮತ್ತೊಂದು ಹೊಸ ವೀಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.